ಅಣ್ಣ, ನೀವು ಸೈಡ್ ಆಗಿ ಲೋಗೋ ಇದ್ದಾರ್ದು ಒಂದ್ ಸ್ವಲ್ಪ. ಈಗ ಸುಮಾರು ಎರಡನೇ ಬಾರಿ ಅಣ್ಣ ಅವ್ರು ಹೋರಾಟ ಮಾಡ್ತಾ ಇದ್ರು ರೈತರು. ಈಗಾಗಲೇ 15 ದಿವಸ ಹಿಂದ್ಗಡೆ ಅಣ್ಣಾಜಿ ಅವರು ಹಾರೂಗೇರಿ ಕ್ರಾಸ್ ಅನ್ನ ಬಂದ್ ಮಾಡಿದ್ರು, ಹೆದ್ದಾರಿ ಬಂದ್ ಮಾಡಿದ್ರು. ಹಾಗೆ DC ಅವರು ಬಂದು ಅವ್ರಿಗೆ ಭರವಸೆಯನ್ನು ಕೊಟ್ಟಿದ್ರು, ನಾವು 8 ದಿನದಲ್ಲಿ ನಿಮಗೆ ನ್ಯಾಯನ ಕೊಡಿಸ್ತೀವಿ ಅಂತೇಳಿ. ಅದ್ರ ಬದಲು ನಿಮ್ ಪ್ರತಿಕ್ರಿಯೆ ಏನಂತ?
ಆ ಆಶ್ವಾಸನೆ DC ಅವ್ರು ಕೊಟ್ಟದ್ ನನ್ಗೇನ್ ಗೊತ್ತಿಲ್ಲ, ನಿಮ್ಮ ಬಾಯಲ್ಲಿ ನಾ ಫಸ್ಟ್ ಕೇಳಾಕ್ತೇನೆ. ಇವ್ರ ಪಾಪ ಇಷ್ಟ ನಿಮ್ಗೇನು ಸಮಾಧಾನ ಮಾಡಿ ಕಣ್ಣೀರು ವರ್ಷ ಹಚ್ಕೊಡುದು ಬೇಡ. ನೀವು ಕಾರ್ಖಾನೆದಾರನ್ ಬೇದ್ರೂ ಉಪಯೋಗ ಇಲ್ಲ. ನಮಗೇನ್ ರೇಟ್ ಬೇಕು, ಮಹಾರಾಷ್ಟ್ರದಾಗಿನ ಚಲೋ ಫ್ಯಾಕ್ಟ್ರಿಗಳು ಏನ್ ರೇಟ್ ಕೊಡ್ತಾರೋ ಅದ್ ನಮಗ್ ಬೇಕು. ಅದಕ್ ನೀವು ಅವ್ರಿಗೆ ನೀವು ಕಂಡೀಷನ್ ಹಾಕಿ ಮಾಡದಿದ್ರ ನಾವು ನ್ಯಾಷನಲ್ ಹೈವೇ ನಿಪ್ಪಾಣಿಗೆ ಬ್ಲಾಕ್ ಮಾಡ್ತೇವೆ. 1 ಲಕ್ಷ ಮಂದಿನ ಕೂಡ್ಸು, ನನ್ ಕಡೆ ಆಯ್ತು ಕೂಡಿಸ್ತೇನೆ. ನೀವ್ ಯಾಕೆ ಅನ್ಸಕತ್ತೀರಿ, ನಾ ಹೋಗ್ತೇನೆ ಮತ್ತೆ.
ಈಗ ನಾನು ಇದೇ ನೀವು ಭಾಷಣದಾಗ ಮಾತಾಡಿದ್ರಿ, ವೇಟ್ ಬ್ರಿಡ್ಜ್ ಒಂದು ಕಳ್ಳತನ ಮಾಡ್ತಾ ಇದ್ದಾರೆ, 4000 ರೂಪಾಯಿ ಮೆಕ್ಕೆ ಒಂದ್ ಟನ್ನಿಗೆ ಕೊಂಡಿರ್ತದ, ಆದ್ರೆ ಇವರು ತೂಕ ಕಡಿಮೆ ಕೊಡ್ತಾ ಇದಾರೆ, ರೈತರಿಗೆ ಮೋಸ ಮಾಡ್ತಾ ಇದಾರೆ ಫ್ಯಾಕ್ಟರಿ ಅವ್ರು ಅಂತಂದ್ರಿ.
ಕರೆಕ್ಟ್, ಎಲ್ಲಾ ಫ್ಯಾಕ್ಟ್ರಿ ಅವ್ರು ಕರ್ನಾಟಕದಾಗ, ಮಹಾರಾಷ್ಟ್ರದಾಗ ಕೆಲವೊಂದ್ ಮಂದಿ ಮಾಡೋದಲ್ಲ, ಕೆಲವೊಂದ್ ಮಂದಿ ಮಾಡ್ತಾರೆ.
ಇವತ್ತು ಪಾಪ ಬೆಳಗ್ಗೆಯಿಂದ 9 ಗಂಟೆಯಿಂದ ಅವ್ರು ಇಲ್ಲಿ ಸುಮಾರು ಎರಡೂವರೆ ಆಯ್ತು ಅವ್ರು ಪಾಪ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸುಮಾರು ರೈತರು, ಸಾವಿರಾರು ರೈತರು ಕೂಡಿದ್ದಾರೆ. ಇಲ್ಲಿವರೆಗೆ ಒಬ್ಬ ಅಧಿಕಾರಿಗಳು ಇಲ್ಲ, ಒಬ್ಬ ಪ್ರತಿನಿಧಿ ಕೂಡ ಬಂದಿಲ್ಲ. ಒಬ್ರು ನೀವು ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಒಬ್ಬ ಒಂದು ರೈತರ ಪರವಾಗಿರುವಂತ ಒಬ್ಬ ನಾಯಕರು, ಯಾಕಂದ್ರೆ ಒಬ್ರು ಕೂಡ ಬಂದಿಲ್ಲ. ಅವ್ರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ಏನೂ ಇಲ್ಲ, ವೇಬ್ರಿಡ್ಜ್ ಸುಧಾರಿಸ್ಕೊರಿ, ಇಲ್ದರ ರೈತರು ಜಬರ್ದಸ್ತಿಲೇ ನಿಮ್ ವೇಬ್ರಿಡ್ಜ್ ಮೇಲೆ ನಿಂತು ಸುಧಾರಿಸ್ತಾರೆ. ಎಲ್ಲ ಕಡೆ ಒಂದ್ ಕಮಿಟಿ ಮಾಡ್ದ ಫಸ್ಟ್ ನೀವು ಹೈವೇ ಬ್ಲಾಕ್ ಮಾಡ್ರಿ. ನಾ ಇಲ್ಲಿ ಸಣ್ಣಾಗಿರ್ತ ಮಾಡಿದ್ದಿರ್ಲಿ ಹಂಗ ಬ್ಲಾಕ್ ಮಾಡ್ರಿ. 13 ಮಂದಿ ರೈತರು ಪುತಳಗಳು ನಿಲ್ಸು, ಎಲ್ಲೆಲ್ಲಿ ಸತ್ತದಾರ ಅವ್ರು ಸಾಲಿಗೆ ನಿಲ್ಸು. ನಿಪ್ಪಾಣಿ ಟು ಕೊಲ್ಹಾಪುರ ರೋಡ್ ಮೇಲೆ ಇಲ್ಲಿ ಸತ್ತದಾರ. ಅಟ್ಲೀಸ್ಟ್ ರೈತರು ಸ್ಟ್ರೈಕ್ ಮಾಡ್ತಾರಪ್ಪ ಇದ ಜಾಗಕ್ಕೆ ಗೊತ್ತರೆ ಆಗ್ಲಿ ಮುಂದಿನ ಪೀಳಿಗೆ. ನೀವು ವೇ ಬ್ರಿಡ್ಜ್ ಸುಧಾರಿಸೋ ತನಕ, ವೇ ಬ್ರಿಡ್ಜ್ ಕರೆಕ್ಟ್ ಮಾಡೋ ತನಕ ನೀವು ಎಷ್ಟು ರೇಟ್ ಕೇಳಿದ್ರು ಅವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ. ಅವ್ರಿಗೆ ಉಳಿ ಅಷ್ಟು ಉಳಿತೈತಿ ಕಿಶೆಗ. ನೀವು ರೇಟ್ ಹೆಚ್ಚು ಮಾಡಿದ್ವಿ ಅಂತ ಹೋದ ತೂಕ ಕಮ್ಮಿ ಮಾಡ್ತಾರ ಅವ್ರು. ನಿಮ್ಮನ್ನ ಮತ್ತೆ ಫುಲ್ ಹುಚ್ಚನ್ ಮಾಡಿ ಹಚ್ಕೊಡ್ತಾರ.
ಅಂದ್ರೆ ಆಯಾ ಡಿಪಾರ್ಟ್ಮೆಂಟ್ ಒಂದೊಂದು ಇಲಾಖೆಗಳು ಇದ್ರು ಸಹಿತ, ತೂಕ ಮಾಪನ ಇಲಾಖೆಗಳಿದ್ರು ಸಹಿತ, ಅಂದ್ರೆ ರೈತರನ್ನ ಒಂದು ಕಗ್ಗೊಲೆ ಮಾಡುವಂತ ವ್ಯವಸ್ಥಿತ ಸಂಚಿದೆಯೇನಾ?
ನೀವು ಯಾವ ಆಫೀಸರ್ ಬೇದು ಏನೂ ಉಪಯೋಗ ಇಲ್ಲ. ವೇ ಬ್ರಿಡ್ಜ್ ಮೇಲೆ ಹೋಗಿ ನಿಂತು ನಾವು ವೇ ಬ್ರಿಡ್ಜ್ ಕರೆಕ್ಟ್ ನಡೆಸೋ ತನಕ ರೈತರಿಗೆ ತನ್ನ ಕ್ರಾಪ್ ರೊಕ್ಕ ಸಿಗುದಿಲ್ಲ. ಮಷಿನರಿ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರ್ರಿ, ವೇ ಬ್ರಿಡ್ಜ್ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರು. 4000 ಅಂದ್ರೆ 3,500, ಓಕೆ 3,500 ಅಷ್ಟು ಮತ್ತೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರ ರೈತರ ಕಿಸೆ. ಮತ್ತೆ ಬರೋದು ಅಷ್ಟು, 1 ಎಕರೆ ಅವ್ನಿಗೆ ಎಷ್ಟು ಬರೋದು ಅಷ್ಟು ಬರ್ತೈತಿ.
ಅಂದ್ರೆ ರೈತರದ ಬೆಲೆಗಳಿಗೆ ಯಾವುದೇ ರೀತಿಯಾದ ನಿಗದಿ ಇಲ್ಲ. ಅವು ಏನ್ ಪ್ರಾಡಕ್ಟ್ ಬೈ ಪ್ರಾಡಕ್ಟ್ ಗಳು ಮಾಡ್ತಾರಲ್ಲ, ಅವಕ್ ಮಾತ್ರ ಬೆಲೆಗಳು ನಿಗದಿ ಆಗ್ತಾವ. ಅಂದ್ರೆ ರೈತ ಎಲ್ಲೋ ಒಂದ್ ಕಡೆ ಕಗ್ಗೊಲೆ ಮಾಡುವಂತ ಕೆಲಸ ನಡೀತಾ ಇದೆ ಏನೋ?
ಅದಕ್ಕಿಂತ ನೋಡ್ರಿ, ತಮ್ ತಮ್ ಬಿಸ್ನೆಸ್ ತಾವ್ ಮಾಡ್ಕೊಳಕ್ತಾರ, ಪ್ರಾಫಿಟಬಲ್ ಬಿಸ್ನೆಸ್ ಮಾಡ್ತಾರೆ. ತಮ್ ತಮ್ ಫ್ಯಾಕ್ಟ್ರಿ ತಾವ್ ಬಹಳ ತಮ್ ಜನ್ಮಕ್ ಬಹಳ ಶಾನೆ ಅವ್ರು, ತಮ್ ಜನ್ಮಕ್ ತಾವ್ ಶಾನೆ. ರೈತನ್ಯಾಕ ನೋಡ್ತಾರ ಅವ್ರು. ನಾವು ನಾವು ನೋಡ್ಕೋಬೇಕಾಗ್ತದೆ.
ಮೊನ್ನೆ ಇವರು ಜಿಲ್ಲಾ ಉಸ್ತುವಾರಿ ಸಚಿವರ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕಿದ್ರು. ಎಲ್ಲ ಈಗೇನ್ ರೈತರು ಸ್ಟ್ರೈಕ್ ಮಾಡ್ತಾ ಇದ್ರು. ಅವಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು, 2 ದಿನದಲ್ಲಿ ನಾನು ನಿಮ್ಗೆ ನಿರ್ಧಾರ ಮಾಡಿ ಕೊಡ್ತೀನಿ ಏನು ಅನ್ನೋದು, ಜಿಲ್ಲೆ ಒಳಗಿನ 29 ಫ್ಯಾಕ್ಟರಿ MDಗಳನ್ನ ಕರೆಸಿ, ಮಾಲಕರನ್ನ ಕರೆಸಿ ನಾನು ನಿರ್ಧಾರ ಮಾಡ್ತೇನೆ ಅಂತ ಹೇಳಿದ್ರು. ಆ್ಯಂಡ್ ಟೈಮ್ ದೀಪಾವಳಿ ಒಳಗಡೆ ರೈತರೆಲ್ಲ ದೀಪಾವಳಿ ಮಾಡೋದ್ ಬಿಟ್ಟು ಫ್ಯಾಕ್ಟರಿ ಬಿಲ್ಗೋಸ್ಕರ ಹೋಗಿದ್ರು ಅನ್ನೋದು. ಆ ಸಂದರ್ಭದಲ್ಲಿ ಅವ್ರಿಗೆ ಏನೂ ಆಗ್ಲಿಲ್ಲ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಜಿಲ್ಲೆ ಒಳಗಿಲ್ಲ, ಜಿಲ್ಲಾ ಅಧಿಕಾರಿಗಳು ಕೂಡ ಜಿಲ್ಲೆ ಒಳಗಿಲ್ಲ. ಆದ್ರೆ ಸಕ್ಕರೆ ಸಚಿವ, ಇದು ಸಂಬಂಧಪಟ್ಟಿದ್ದು ಸಕ್ಕರೆ ಸಚಿವರಿಗೆ. ಇವರು ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು, ಆ ಸಕ್ಕರೆ ಸಚಿವ ಸೆಕ್ರೆಟರಿ ಕೂಡ ಬರ್ತಾ ಇಲ್ಲ. ಕೇವಲ ಜಿಲ್ಲಾಧಿಕಾರಿಗಳಿಗೆ ಮತ್ತೆ SP ಅವರಿಗೆ ಎರಡೇ ಬಾರಿ, ಮೂರನೇ ಬಾರಿ ಕಳಿಸ್ತಾ ಇದ್ದಾರೆ. ಯಾಕೆ ಸಕ್ಕರೆ ಸಚಿವರು ಬರ್ತಾ ಇಲ್ಲ ಈಗ ಇದಕ್ಕೆ? ಅವ್ರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ? ರೈತರ ಮನವಿ ತಗೊಳಕ್ ತಾವ್ ಬರ್ತಿರೋ ಇಲ್ವೋ ಅದಕ್ಕೆ?
ಒಬ್ಬರಿಗೆ ನೀವು ದೋಷ ಇಡಬೇಡ್ರಿ. ನಾವು ಬಲವಾನ್ ಇಲ್ಲ. ಸಂಸ್ಕೃತ ಬಹಳ ವರ್ಷ, 5000 ವರ್ಷ ಹಿಂದೆ ಏನಂದರ್ರಿ, ಸರ್ವೇ ಬಲವತಾಮ್ ಮಿತ್ರ. ನೀವು ಸ್ಟ್ರಾಂಗ್ ಇರ್ರಿ, ಎಲ್ಲರೂ ಏ ನಾವು ನಿಮ್ ದೋಸ್ತರು ಬರ್ತಾರೆ, ನೀವು ಹೇಳ್ ಕೇಳ್ತೀವ್ರಿ ಅಂತ ಬರ್ತಾರೆ. ಸರ್ವೇ ಅಂದ್ರೆ ಜನ ಎಲ್ಲ ಲಕ್ಷಾಂತರ, ಬಲವತಾಮ ಮಿತ್ರ. ನೀವು ಸ್ಟ್ರಾಂಗ್ ಇದ್ರೆ ಎಲ್ಲರೂ ನಿಮ್ ಕೂಡ ದೋಸ್ತಿ, ಏ ನಾವು ಬರ್ತೀವ್ರಿ ನಿಮ್ ಕೂಡ ದೋಸ್ತಿ ಅಂತ ಹೇಳ್ತಾರೆ. ಬ್ಲಾಕ್ ಮಾಡ್ರಿ ಹೈವೇ, ನಾ ಬರ್ತೇನೆ, ಹಾರಿಸ್ಲಿ ಗುಂಡ ಅವ್ರು.
ಸರ್, ಅಂದ್ರೆ 13 ಜನರಿಗೆ ರೈತರ ಮೇಲೆ ಗೋಲಿಬಾರ್ ಆಗುವಂತ ಸಿಚುವೇಶನ್ ಆಯ್ತು. ಹಾಗೆ ಇಷ್ಟೆಲ್ಲ ಅಂದ್ರೆ ರೈತರ ಬಗ್ಗೆ ಕಿಂಚಿತ್ತು ಸರ್ಕಾರ ಬಗ್ಗೆ ಏನ್ ಗಮನನೇ ಇಲ್ಲ ಅಂತ.
ನೀವು ಸ್ಟ್ರಾಂಗ್ ಆಗೋ ತನಕ, ನೀವು ಅವ್ರಿಗೆ ಅಡಚಣೆ ಮಾಡೋ ತನಕ ನಿಮಗೆ ಯಾರು ಹೆಲ್ಪ್ ಮಾಡುದಿಲ್ಲ. ರೊಟ್ಟಿ ಬಡ್ದು ಬಾಯಾಗ ತೂತ್ ಮಾಡಿ ಯಾರು ಹಾಕೋದಿಲ್ಲ. ನೀವು ಸ್ಟ್ರಾಂಗ್ ಆಗಿ. ಸರ್ವೇ ಬಲವತಾಂ ಮಿತ್ರ. ಮೊಘಲ್ ಬಾದ್ಶಾ ಬಾದ್ಶಾ ಇರೋ ತನಕ ಹಿಂಗ್ ಮಾಡಿ. ಬಾದ್ಶಾ ಇಲ್ಲಾಗನ ಬ್ರಿಟಿಷರ್ ಲಾಸ್ಟ್ ಬಾದ್ಶಾನ್ ಕಣ್ ತೆಗೆದು ಹೋಗದ, ಬಹದ್ದೂರ್ ಶಾ ಜಫರ್. ಅವಂಗ ಯಾರು ಸಲ್ಯೂಟ್ ಬಿಡ್ತಾರೋ?
Okay sir, thank you.
Thank you.